Hey guys, welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ನಮ್ಮ ಇನ್ಸ್ಟಾಗ್ರಾಮ್ ವಿಡಿಯೋದ ಎಪಿಸೋಡ್ ಎರಡಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಾಗಲೇ ಮೊದಲ ವಿಡಿಯೋ ಬಿಟ್ಟಿದ್ದೀನಿ, ಪರವಾಗಿಲ್ಲ, ಲಿಟ್ಲಿ ಬಿಟ್ಟು ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬಂತು. ನೀವೆಲ್ಲ ಪ್ರಶ್ನೆ ಕೇಳಿರ್ತೀರ, ಅದರಲ್ಲಿ ನಿಮ್ಮ ಹೆಸರು ಹೇಳ್ಕೊಂಬಿಟ್ಟು ನಿಮ್ಮ I D mention ಮಾಡಿ ಉತ್ತರ ಕೊಡ್ತಾ ಹೋಗ್ತೀನಿ. ಹಾಗೆ ಇದು ಎರಡನೇ ವಾರ, ಇದೇ ಥರ ಪ್ರತಿ ಶನಿವಾರ ಕೂಡ ನಾನು ನಿಮ್ಮ ಪ್ರಶ್ನೆಗೆ ಕಾಯ್ತಾ ಇರ್ತೀನಿ. ಯಾಕಂದರೆ ನೀವು ಕೇಳೋ ಪ್ರಶ್ನೆನ ಅಲ್ಲಿ ನಾನು ಡೈರೆಕ್ಟಾಗಿ ಮೆನ್ಷನ್ ಮಾಡಿಬಿಡ್ಬೋದು ಇನ್ಸ್ಟಾಗ್ರಾಮಲ್ಲಿ, ಆದರೆ ಅದರಿಂದ ನಿಮಗೆ ಖುಷಿ ಆಗಲ್ಲ ಅನಿಸುತ್ತೆ. ನನಗೂ ಎಲ್ಲೋ ಒಂಥರ ಸ್ವಲ್ಪ ಬೇಜಾರಾಗುತ್ತೆ, ನಿಮ್ಮ ಹೆಸರು ಹೇಳೋಕ್ಕಾಗಲ್ವಲ್ಲ ಅದರ ಅಂದ್ಬಿಟ್ಟು. ಸೊ ಇವಾಗ ನೀವು ಕೇಳೋ ಪ್ರಶ್ನೆಗೆ ಡೈರೆಕ್ಟ್ ಯೂಟ್ಯೂಬಲ್ಲೇ ನಿಮ್ಮ ಹೆಸರು ಹೇಳೋ ಮುಖಾಂತರ ಉತ್ತರ ಕೊಟ್ಬಿಟ್ರೆ ನನಗೂ ಖುಷಿ ಆಗುತ್ತಲ್ವ, ಹಾಗೆ ನೀವು ತುಂಬ ಖುಷಿ ಪಡ್ತೀರಾ. ನಿಮ್ಮ ಖುಷಿನೇ ನನ್ನ ಖುಷಿ. ಓಕೆ, ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡೋಣ. ಎಪಿಸೋಡ್ ಟೂನ ಮೊದಲನೇ ಪ್ರಶ್ನೆಗೆ ಹೋಗೋಣ. ಎಕ್ಸ್ ಕಿಲ್ಲರ್ ಅಜ್ಜು ಅವ್ರು ಕಳಿಸಿದ್ದಾರೆ, ಬ್ರೋ ನೀವು ಡಿಯರ್ ಬ್ರೋ ಥರ ವೀಡಿಯೋ ಮಾಡಿ ಬ್ರೋ. ಎಕ್ಸ್ ಕಿಲ್ಲರ್ ಅಜ್ಜು ಅವರೇ, ನಿಜವಾಗ್ಲೂ ನಾನು ಅವ್ರ ಥರನೇ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅವ್ರ ಥರ ಅವ್ರು ದೊಡ್ಡ ಮಟ್ಟಿಗೆ ಬರ್ತೀನಲ್ಲೋ ನನಗಂತೂ ಗೊತ್ತಿಲ್ಲ, ಬಟ್ ಪ್ರಯತ್ನ ಇರುತ್ತೆ. ಅವರ ಮಾತುಗಳನ್ನು ಕೂಡ ನಾನು ಕೇಳ್ತಾ ಇರ್ತೀನಿ, ಅವ್ರ ವೀಡಿಯೋಸ್ ಎಲ್ಲ ನೋಡ್ತಾ ನೋಡ್ತಾ ಅವರ ಮಾತುಗಳನ್ನು ಕೂಡ ಅಲ್ಲಲ್ಲಿ ಕಾಪಿ ಮಾಡ್ತೀನಿ. ಗೊತ್ತಿಲ್ಲ ಕಾಪಿ ಅನ್ ಆಗುತ್ತೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ಮಾತಾಡ್ತಾ ಮಾತಾಡ್ತಾ ಅವ್ರ ಥರನೇ ಕೂಡ ನಮ್ಮ ಉಚ್ಚಾರ ಕೂಡ ಅದೇ ಥರ ಆಗುತ್ತೆ, ನಾವು ಮಾತಾಡೋ ಶೈಲಿ. ಟ್ರೈ ಮಾಡ್ತೀನಿ ಬ್ರೋ ಅವ್ರ ಥರ ಮಾಡೋಕ್ಕೆ, ಬಟ್ ಅವರಷ್ಟು ನಾಲೆಡ್ಜ್ ನಮಗಿಲ್ಲ ಅನಿಸುತ್ತೆ. ಟ್ರೈ ಮಾಡ್ತೀನಿ ಬ್ರೋ ಎಕ್ಸ್ ಕಿಲ್ಲರ್ ಅಜ್ಜ ಅವರೇ. ಇವಾಗ ಮುಂದಿನ ಪ್ರಶ್ನೆಗೆ ಹೋಗೋಣ. The Raghu S ಅವರು ರೆಸ್ಪಾನ್ಸ್ ಮಾಡಿದ್ದಾರೆ, ಯಾಕೆ ಬ್ರೋ ಹರಪನಹಳ್ಳಿಯಲ್ಲಿ ವೀಡಿಯೋ ಸ್ಟಾಪ್ ಮಾಡಿದ್ದೀರಿ ಬ್ರೋ, ನೀವು ಒಂದು ಮಾಡ್ತಾಯಿಲ್ಲ ಅಂತ ಕಳಿಸೋರೆ. The Raghu S ಅವರೇ, ಇದಕ್ಕೆ ಹಾನೆಸ್ಟಾಗಿ ಉತ್ತರ ಕೊಡ್ತಾಯಿದ್ದೀನಿ. ಏನಾಯ್ತಂದರೆ, ಆ್ಯಕ್ಚುಲಿ ನಾನು ಒಂದು ಕೆಲ್ಸಕ್ಕೆ ಸೇರಿಕೊಂಡೆ, ತ್ರೀ ಮಂತ್ಸ್ ಆಯಿತು ಇವತ್ತಿಗೆ. ಬಟ್ ತ್ರೀ ಮಂತ್ಸ್ ಇದ್ದಾನು ಕೂಡ ಹರಪನಹಳ್ಳಿ ಯಾವುದೇ ರೀತಿ ವೀಡಿಯೋ ಮಾಡಿಲ್ಲ ಬ್ರೋ. ಯಾಕಂದರೆ ನಾನು ಮುಂಚೆ ಪ್ಲ್ಯಾನ್ ಮಾಡ್ಕೊಂಡೆ ಸೇರಿಕೊಂಡೆ, ಕೆಲಸ ಮಾಡ್ಕೊಂಡೆ ಹಂಗೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು. ಬಟ್ ವರ್ಕು ತುಂಬ ಹಾರ್ಡ್ ಆಯಿತು, ವೀಡಿಯೋ ಮಾಡೋಕ್ಕೆ ಕೂಡ ಟೈಮ್ ಸಿಗ್ತಾಯಿಲ್ಲ. ಸೊ ಇನ್ಮೇಲಿಂದ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಬ್ರೋ. ರೀಸನ್ ಇಷ್ಟೇ ಬ್ರೋ, ನಾನು ಕೆಲ್ಸಕ್ಕೆ ಸೇರಿದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕೆ ಅಷ್ಟೊಂದು ಟೈಮ್ ಸಿಕ್ಕಲಿಲ್ಲ. ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಬ್ರೋ ಇನ್ಮೇಲಿಂದ. ಮತ್ತೆ ಮೋಟೋಲಾಗ್ ಆಗಿರ್ಬೋದು, ಪಬ್ಲಿಕ್ ರಿವ್ಯೂ ಆಗಿರ್ಬೋದು, ನಮ್ಮ ಹರಪನಹಳ್ಳಿ ಮಾಡ್ತಾ ಹೋಗ್ತೀನಿ. Thank you so much Raghu S ಅವರೇ, ನಿಮ್ಮ ಅನಿಸಿಕೆ ತಿಳಿಸಿದ್ದಕ್ಕೆ ತುಂಬ ಖುಷಿಯಾಗುತ್ತೆ. ಇಷ್ಟೊಂದೆಲ್ಲ ನನ್ನ ವೀಡಿಯೋಸಿಗೆ ಕಾಯ್ತಾ ಇದ್ದೀರಿ ಅಂದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ಖಂಡಿತ ಬ್ರೋ, ಆದಷ್ಟು ಬೇಗ ನಾನು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ ರಘು ಅವರೇ. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಮಿಸ್ಟರ್ ಕ್ರಶ್ ಐಕಾನ್ ಅವರು ಕಳಿಸವ್ರೆ, ಬ್ರೋ ಒಂದು ಯಾವುದಾದ್ರೂ ಮೂವಿ ಮಾಡೋಣ ನಾವು ಮತ್ತು ನೀವು. ಕ್ರಶ್ ಐಕಾನ್, ಖಂಡಿತ ಬ್ರೋ, ಖಂಡಿತ ಮಾಡೋಣ ಆದಷ್ಟು ಬೇಗ. ಇವಾಗ ವರ್ಕ್ ಬ್ಯುಸಿ ಇರೋದ್ರಿಂದ ಜಾಸ್ತಿ ಬೇರೆ ಕಡೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ವೀಡಿಯೋ ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ. ಹಾಗೆ ಮೂವಿ ಅಂದ್ರಲ್ಲ, ಖಂಡಿತ ಬ್ರೋ, ನಮ್ಮದು ಮೂಡಣದ ಹಾದಿ ಸಿನಿಮಾ ಪಾರ್ಟ್ ಒನ್ ಕಂಪ್ಲೀಟಾಗಿ ಈಗ ಆಲ್ರೆಡಿ ಯೂಟ್ಯೂಬಲ್ಲಿದೆ. ಪಾರ್ಟ್ ಟು ಮಾಡ್ತಾಯಿದ್ದೀವಿ, ಅದರಲ್ಲೂ ಒಂದು ಕ್ಯಾರೆಕ್ಟರ್ ನಿಮಗೆ ಖಂಡಿತ ಕೊಟ್ಟೆ ಕೊಡ್ತೀನಿ ಬ್ರೋ. ರೆಡಿ ರೀ ಅಷ್ಟೇ, ಆ್ಯಕ್ಟಿಂಗ್ ಮಾಡೋಕ್ಕೆ ರೆಡಿ ರೀ. ಪಾರ್ಟ್ ಟು ಮೂಡಣದ ಹಾದಿ ಪಾರ್ಟ್ ಟುಗೆ ನಿಮಗೆ ಅವಕಾಶ ಇರುತ್ತೆ, ಓಕೆನಾ ಬ್ರೋ? ಕ್ರಶ್ ಐಕಾನ್ ಹ್ಯಾಪಿನಾ?
Thank you so much ನಮ್ಮ ಜೊತೆ ಮೂವ್ ಮಾಡೋಕ್ಕೆ ಎಷ್ಟೊಂದೆಲ್ಲ ಕಾಯ್ತಾ ಇದ್ದೀರಲ್ಲ ಕ್ರಶ್ ಐಕಾನ್. ಮತ್ತು ಮುಂದಿನ ಪ್ರಶ್ನೆ Krish S one five one six ಅವರು ಕಳಿಸೋರೆ. ಹಾಯ್ ಬ್ರದರ್, ನೀವು ಬೈಕ್ ತೊಗೊಂಡಿದ್ದೀರಲ್ಲ, ಅದರ ಪಾರ್ಟಿ ನನಗೆ ಯಾವಾಗ ಕೊಡ್ತೀರಾ ಆ್ಯಂಡ್ ನನಗೆ ಒಂದು ರೌಂಡು ಕೊಡಬೇಕು. Krish S one five one six. Bike party ಕೊಡೋಣ ಬ್ರೋ, ಖಂಡಿತ ಬೈಕ್ ಪಾರ್ಟಿ ಕೊಟ್ಟೇ ಕೊಡ್ತೀನಿ. ಬಟ್ ಏನಂದರೆ ಒಂದು ರೌಂಡ್ ಬೈಕ್ ಕೊಡಿ ಅಂದ್ರಲ್ಲ, ಬಟ್ ಏನು ಗೊತ್ತಾ ಬ್ರೋ, ನಾನು ಓಪನಾಗಿ ಹೇಳ್ತೀನಿ, ಇನ್ನೂ ರಿಜ್ ರಿಜಿಸ್ಟ್ರೇಷನ್ ಆಗಿಲ್ಲ, ಗಾಡಿ ನಂಬರು ಕೂಡ ಆಗಿಲ್ಲ. ಗಾಡಿ ನಂಬರ್ ಆದ ತಕ್ಷಣ, ರಿಜಿಸ್ಟ್ರೇಷನ್ ಆದ ತಕ್ಷಣ ತೊಗೊಂಡಿದ್ವಿ ಬ್ರೋ, ಒಂದು ರೌಂಡ್ ಹರಪನಹಳ್ಳಿ ಪೂರ್ತಿ ಒಂದು ರೌಂಡ್ ಹೊಡ್ಕೊಂಬನ್ನಿ, ಓಕೆನಾ? Krish S one five one six, ಓಕೆನಾ ಬ್ರೋ? ಹ್ಯಾಪಿನಾ ಬ್ರೋ ಕ್ರಿಶ್ ಅವರೇ? ಓಕೆ, ಮುಂದಿನ ಪ್ರಶ್ನೆ ಬಾಸ್ ಡ್ಯಾಮೇಶ್ ಅವರು ರೆಸ್ಪಾನ್ಸ್ ಮಾಡಿದರೆ, ನಿಮಗೆ Mr.Allrounder17 ಅಂತ ಯಾಕೆ ಇಡಬೇಕು ಅನಿಸುತ್ತೆ ಅಣ್ಣಯ್ಯ? ಸೆವೆಂಟೀನ್ತ್ ಗೆಸ್ ಇದೆ ಅಷ್ಟೇ, ಅಪ್ಪು ಸರ್ ಬರ್ತಡೇ ದಿನ ಅಂತ. ಆ್ಯಕ್ಚುಲಿ ಈ ಪ್ರಶ್ನೆ ತುಂಬ ಜನ ಕೇಳ್ತಾರೆ, ಯಾಕೆ ನೀವು ಆಲ್ರೌಂಡರ್ ಅಂತ ಹೆಸರಿಟ್ಕೊಂಡ್ರಿ ಅಂದ್ಬಿಟ್ಟು. ಖಂಡಿತ ಒಂದು ಫ್ಯಾಕ್ಟ್ ಹೇಳ್ತೀನಿ ನಾನು. ಆ್ಯಕ್ಚುಲಿ ಇವಾಗ ಹೇಳಬೇಕಾದ ಒಂದು ಪರಿಸ್ಥಿತಿ ಬಂದಿದೆ, ನೀವು ಕ್ವಶನ್ ಕೇಳಿದ್ದೀರಾ. ಆಲ್ರೌಂಡರ್ ಅಂದರೆ ಆಲ್ಮೋಸ್ಟ್ ಎಲ್ಲದರಲ್ಲೂ, ಈಗ ಸಾಮಾನ್ಯವಾಗಿ ಕ್ರಿಕೆಟ್ನಲ್ಲಿ ಆಲ್ರೌಂಡರ್ ಅಂದರೆ ಒಬ್ಬ ಬ್ಯಾಟ್ಮನ್ ಆಗಿರ್ತಾನೆ, ಬೌಲರ್ ಆದರೆ ಅವನಿಗೆ ಆಲ್ರೌಂಡರ್ ಅಂತ ಕರೀತಾರೆ. ಸೊ ನಾನು ಲೈಫಲ್ಲಿ ಚಿಕ್ಕವನಿದ್ದಾಗೆಲ್ಲ ಡ್ಯಾನ್ಸ್ ಮಾಡ್ಕೊಂಬರ್ತಿದ್ದೆ, ಹಾಡು ಹೇಳ್ತಾಯಿದ್ದೆ, ನಮ್ಮ ಕಾಲೇಜ್ ಡೇಸಲ್ಲೆಲ್ಲ ಸ್ಟಡೀಸು ಮಾಡ್ತಾಯಿದ್ದೆ, ಹೊಲದಲ್ಲಿ ಕೆಲಸ ಮಾಡಿದ್ದೀನಿ, ಗಾರೆ ಕೆಲಸ ಮಾಡಿದ್ದೀನಿ, ತರಕಾರಿ ವ್ಯಾಪಾರ ಮಾಡಿದ್ದೀನಿ, ಮತ್ತು ಪ್ರಾವಿಷನ್ ಸ್ಟೋರಲ್ಲಿ ವರ್ಕ್ ಮಾಡಿದ್ದೀನಿ, ಸ ಸರ್ವೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ, ಮತ್ತು ಸೂಪರ್ವೈಸರ್ ಕೆಲಸ ಮಾಡಿದ್ದೀನಿ. ಸೊ ಇಷ್ಟೆಲ್ಲ ಮಾಡ್ತೀನಿ. ಎಲ್ಲರೂ ತುಂಬ ಜನ ಎಲ್ಲ ಆಲ್ರೌಂಡರ್ ಕೆಲಸ ಮಾಡ್ತೀಯ ಅಂತಿದ್ರು ಮುಂಚೆ ಚಿಕ್ಕವನಿದ್ದಾಗ. ಚಿಕ್ಕವನಿದ್ದಾಗ ಮೀನ್ಸ್ ಡಿಗ್ರಿ ಓದಬೇಕಾದ್ರೆ, ಪಿ ಯು ಸಿ ಓದಬೇಕಾದ್ರೆ. ಸೊ ಅದೇ ಬೇಸ್ ಮೇಲೆ ನಾನು ಆಲ್ರೌಂಡರ್ ಅಂತ ಇಟ್ಕೊಂಡೆ. ಇನ್ನೊಂದು ಏನಂದರೆ, ಆಲ್ರೌಂಡರ್ ಅಂತ ಇಟ್ಕೊಳಕ್ಕೆ ಇನ್ನೊಂದು ಪರ್ಫೆಕ್ಟ್ ರೀಸನ್ ಅಂದರೆ, ಯೂಟ್ಯೂಬಲ್ಲಿ ಒಂದೇ ಕಂಟೆಂಟ್ ಮಾಡ್ತಾ ಹೋದರೆ ನಮಗೆ ಕಂಟೆಂಟ್ ಸಿಗೋಲ್ಲ ಬ್ರೋ. Because ನಾವು ಹಳ್ಳಿ ಜನ, ಬೇರೆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ. ಸೊ ನಾನು ಹಳ್ಳೀಲಿ ಇದ್ಕೊಂಡೆ ಅಂದರೆ ಹರಪನಹಳ್ಳಿ ಮತ್ತು ಬೇರೆ ನಮ್ಮ ಸುತ್ತಮುತ್ತ ಜಿಲ್ಲೆ ಎಲ್ಲ ಕವರ್ ಮಾಡ್ಬೋದು, ಒಂದೇ ಕಂಟೆಂಟ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಬ್ರೋ ಅವರು ಒಂದೇ ಕಂಟೆಂಟ್ ಮಾಡ್ತಾರೆ, ಟ್ರಾವೆಲಿಂಗ್ ಮಾಡ್ತಾಯಿದ್ದಾರೆ, ಬಟ್ ನಾವು ಒಂದೇ ಕಂಟೆಂಟ್ ಮಾಡೋಕ್ಕಾಗಲ್ಲ ಬ್ರೋ. ಅಷ್ಟೊಂದು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರುತ್ತಲ್ವ, ಸೊ ದೂರ ಹೋಗೋಕ್ಕಾಗಲ್ಲ, ವೀಡಿಯೋಸ್ ಮಾಡೋಕ್ಕಾಗಲ್ಲ. ಯಾವ ಕಂಟೆಂಟ್ ಸಿಗುತ್ತೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ಬೇಕು. ಫಾರ್ ಎಕ್ಸಾಂಪಲ್ ನಾನು ಟ್ರಾವೆಲಿಂಗ್ ಮಾಡಿದ್ದೀನಿ, ಕುಕ್ಕಿಂಗ್ ಬಗ್ಗೆ ವೀಡಿಯೋ ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಕಂಟೆಂಟ್ ನಾನು ಸಿನಿಮಾ ಬಗ್ಗೆ ಮಾಡಿದ್ದೀನಿ, ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಸೊ ಇದಕ್ಕೋಸ್ಕರ ಆಲ್ರೌಂಡರ್ ಅಂತ ಇಟ್ಕೊಂಡೆ. ಇನ್ನು ಸೆವೆಂಟೀನ್ ಬಂದುಬಿಟ್ಟು ಅಪ್ಪು ಸರ್ ಅವ್ರ ಬರ್ಡೇ, ಖಂಡಿತ ನೆನಪು ಗೆಸ್ ಮಾಡಿದ್ದೀರಾ ದೇಮೇಶ್ ಅವರೇ, ಅಪ್ಪು ಸರ್ ಬರ್ಡೇದು ಸೆವೆಂಟೀನ್ತು. ಹಾಗೇ ಎ ಬಿ ಡಿ ವಿಲಿಯರ್ಸ್ ಅವರ ಜೆರ್ಸಿ ನಂಬರ್ ಕೂಡ ಸೆವೆಂಟೀನ್ತು. ಸೊ ಸೆವೆಂಟೀನ್ ಅನ್ನೋ ನಂಬರಲ್ಲಿ ಏನೋ ಒಂದು ವಿಶೇಷತೆ ಇದೆ ಬ್ರೋ, ಅದಕ್ಕೋಸ್ಕರ ಸೆವೆಂಟೀನ್ ಅಂತ ಸೇರಿಸ್ಕೊಂಡೆ. ಹಾಗೆ ದಾವಣಗೆರೆ ಕೂಡ ಕೋಡು ಕೂಡ ಅದು ನಮ್ಮದು ವಿಜಯನಗರ ಡಿಸ್ಟಿಕ್ ಆಗಿದೆ ಇವಾಗ, ದಾವಣಗೆರೆಯ ಪಾಸಿಂಗ್ ಸೆವೆಂಟೀನ್. ಓಕೆ, ಹ್ಯಾಪಿನಾ ದಾಮೇಶ್ ಅವರೇ, ಆನ್ಸರ್ ಮಾಡಿದ್ದೀನಿ. ಮತ್ತು ಮುಂದಿನ ಪ್ರಶ್ನೆ ನಿತಿನ್ ನಿತಿ ಸಾರಿ Niti nine zero one nine, ನಿಮ್ಮ ಮದುವೆ ಯಾವಾಗ ಬ್ರದರ್?
ಇದಕ್ಕೆ ಆನ್ಸರ್ ಹೇಳ್ತಾ ಇದ್ದೀನಿ ಬ್ರೋ. ನಮ್ಮ ಮದುವೆ ಇನ್ನೊಂದು ಎರಡು ವರ್ಷ ಲೇಟು ಬ್ರೋ, ಇನ್ನೂ ಎರಡು ವರ್ಷ ಮದುವೆ ಆಗಲ್ಲ. ಯಾಕಂದರೆ ಲೈಫಲ್ಲಿ ನಾವಿನ್ನೂ ಸೆಟಲ್ ಆಗಿಲ್ಲ. ಸೆಟಲ್ ಮೀನ್ಸ್ ನಾವೇನೂ ಅಷ್ಟೊಂದು ಅರ್ನ್ ಮಾಡ್ತಾಯಿಲ್ಲ. Because ನಮ್ಮನ್ನು ನಂಬ್ಕೊಂಡು ಬಂದಿರೋ ಹುಡುಗಿನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಾವೇ ಇನ್ನೂ ದುಡಿತಾ ಇಲ್ಲ, ನಮ್ಮನ್ನು ನಾವು ಸಾಕೊಳ್ಳೋಕ್ಕೆ ಆಗ್ತಾಯಿಲ್ಲ ಅಂದಮೇಲೆ ಇನ್ನೊಬ್ಬರು ಮದುವೆ ಆಗಿ ಅವ್ರಿಗೆ ಯಾಕೆ ಕಷ್ಟ ಕೊಡೋಣ? ಫಸ್ಟ್ ನಾವು ಒಂದು ಕೆಲಸಕ್ಕೆ ಅಥವಾ ಒಂದು ಸ್ವಲ್ಪ ಅರ್ನ್ ಮಾಡೋಣ, ಲೈಫಲ್ಲಿ ದುಡಿಯೋಣ, ಆಮೇಲೆ ಮದುವೆ ಮಾಡ್ಕೊಳ್ಳೋಣ. ಓಕೆನಾ bro? Nitin nine zero one nine ಅವರಿಗೆ. ಮುಂದಿನ ಪ್ರಶ್ನೆ, ಕಬಾಬು ಬುಡೆನೆಸ್ ಅಂತ, ಓಕೆ ಸ್ಪೆಲ್ಲಿಂಗ್ ಹೇಳ್ಬಿಡ್ತೀನಿ, K B A B U B U D E N S ಇವರು ರೆಸ್ಪಾನ್ಸ್ ಮಾಡಿದ್ದಾರೆ. ಬ್ರದರ್, ನೀವು ಯಾವ ಫೈನಾನ್ಸ್ನಲ್ಲಿ ಕೆಲಸ ಮಾಡ್ತೀರಾ? ಆ್ಯಕ್ಚುಲಿ ನಾನು ಇಷ್ಟು ದಿನ ಹರಪನಹಳ್ಳಿ ಶ್ರೀರಾಮ್ ಫೈನಾನ್ಸಲ್ಲಿ ವರ್ಕ್ ಮಾಡ್ತಿದ್ದೆ ಬ್ರೋ. ಇವಾಗ ರಿಸೈನ್ ಮಾಡಿದ್ದೀನಿ ಕೆಲಸನ. ಕಾರಣ ಇಷ್ಟೇ, ನನಗೆ ಕಂಫರ್ಟಬಲ್ ಅನಿಸ್ಲಿಲ್ಲ. Because ನನ್ನ ಪ್ಯಾಷನ್ ಕಡೆ ಗಮನ ಕೊಡೋಕ್ಕಾಗ್ತಿಲ್ಲ. ನೀವೆಲ್ಲ ನನಗೆ ಗುರ್ತಿಡೋದೇ ನಾನು ವೀಡಿಯೋಸ್ ಮಾಡೋದ್ರಿಂದ ನೀವು ಗುರ್ತಿಡ್ತಾ ಇದ್ದೀರಾ. ಹಾಗೆ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೀರಾ, ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ತಾನೆ ಅಂದ್ಬಿಟ್ಟು. ಸೊ ಅವನ್ನೆಲ್ಲ ಮಾಡ್ಬೇಕಂದ್ರೆ ನಾನು ಸ್ವಲ್ಪ ಸ್ಟ್ರಗಲ್ ಲೈಫ್ನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಸೊ ಫೈನಾನ್ಸಲ್ಲಿ ಆಲ್ಮೋಸ್ಟ್ ಅನುಭವ ಇರುತ್ತೆ ಎಲ್ರಿಗೂ ಕೂಡ, ಸ್ಟ್ರಗಲ್ ಅನ್ನೋ ಇದ್ದೇ ಇರುತ್ತೆ. ಆ ಟೈಮಿಂದ ನಾನು ವೀಡಿಯೋ ಮಾಡೋದು ಸ್ಟಾಪ್ ಮಾಡಿದ್ದೆ. ಬಟ್ ಇವಾಗ ರಿಸೈನ್ ಮಾಡಿದ್ದೀನಿ ಬ್ರೋ. ಇನ್ಮೇಲೆ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇದ್ದೀರಿ. ಓಕೆನಾ? ಓಕೆನಾ ಬ್ರೋ? ಓಕೆ, ಮುಂದಿನ ಪ್ರಶ್ನೆ ಸನ್ನಿಧಿ ಡಿ ವಿ ಜಿ ಅವರು ರೆಸ್ಪಾನ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನಿಮ್ಮ ವೀಡಿಯೋಸ್ ಮತ್ತು ಆಡಿಯನ್ಸ್ಗೆ ಒಳ್ಳೆ ಇನ್ಫಾರ್ಮೇಷನ್ ಆ್ಯಂಡ್ ಮೆಸೇಜ್ ಸಿಗೋ ಥರ ವೀಡಿಯೋಸ್ ಮಾಡಿ, ನೈಸ್ ವರ್ಕ್ ಅಂತ ಕಳ್ಸವ್ರೆ. Thank you so much Sannidhi ಅವರೇ. ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬ ಖುಷಿಯಾಗುತ್ತೆ. ನಿಮ್ಮ ಟೈಮಲ್ಲೂ ಕೂಡ ನಮಗೆ ಸ್ವಲ್ಪ ಟೈಮ್ ಕೊಟ್ಬಿಟ್ಟು ನಮ್ಮ ವೀಡಿಯೋಸ್ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡ್ತೀರಾ. ಹಾಗೆ ಒಳ್ಳೆ ಸಜೆಸ್ಟ್ ಮಾಡಿದಾರೆ, ಮೆಸೇಜ್ ಕೊಡೋ ಥರ ವೀಡಿಯೋ ಮಾಡಿ ಅಂತ. ಖಂಡಿತ ನಾನು ಇನ್ಮೇಲಿದ್ದ ಒಂದು ಮೆಸೇಜ್ ಕೊಡೋ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಮತ್ತು ನಿಮ್ಮ ಬೆಂಬಲ ಕೊನೆಯವರೆಗೂ ಹೀಗೆ ಇರಬೇಕು ಸನ್ನಿಧಿ ಅವರೇ. Thank you so much Sannidhi D V G ಅವರೇ. ಮುಂದಿನ ಪ್ರಶ್ನೆ Pallavi Pallu eight four eight two ಇವರು ಒಂಥರ ಫನ್ ಕ್ವಶನ್ ಕೇಳಿದಾರಪ್ಪ. ನೀವು ಪಿ ಎಮ್ ಆದರೆ ಏನು ಚೇಂಜಸ್ ಮಾಡ್ತೀರಾ ಯೂಟ್ಯೂಬರ್ ಅಂತ ಹಾಕೋರೆ. ಏನು ಚೇಂಜ್ ಮಾಡಬೇಕು? ನಾನು ಪಿ ಎಮ್ ಆಗಲ್ಲ, ನಾನೇನು ಚೇಂಜ್ ಮಾಡಲ್ಲ. ಇನ್ ಕೇಸ್ ಇಮ್ಯಾಜಿನಲ್ಲಿ ಮಾಡಿಕೊಂಡ್ರೆ ನಾನೇನಾದರೂ ಪಿ ಎಮ್ ಆದರೆ, ಪ್ರಧಾನಮಂತ್ರಿ ಆದರೆ ಇನ್ ಕೇಸ್, ಆವಾಗ ಯೋಚನೆ ಮಾಡೋಣ, ಇನ್ನು ಆ ಲೆವೆಲಿಗೆ ಥಿಂಕ್ ಮಾಡೋದು ಬೇಡ. ಓಕೆನಾ ಪಲ್ಲವಿ ಅವರೇ? ಮುಂದಿನ ಪ್ರಶ್ನೆ D N S bro Kannada ಇವ್ರು ಕಳ್ಸವ್ರೆ. ಬ್ರೋ, ನೀವು ಯೂಟ್ಯೂಬರ್ಸ್ ಅಂದರೆ ಇವಾಗ ಇವಾಗ ಬರ್ತಿರ್ತಾರೆ ಅಲ್ವಾ ವ್ಲಾಗರ್ಸು, ಅವ್ರಿಗೆ ಏನು ಹೇಳ್ತೀರಾ?
ಪ್ರಶ್ನೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇಷ್ಟು ಪ್ರಶ್ನೆಯಲ್ಲಿ ಇದು ನನಗೆ ತುಂಬ ಇಷ್ಟ ಆಯಿತು. ಇವ್ರು ಕೇಳಿದರೆ, ಬ್ರೋ ಹೊಸ ಯೂಟ್ಯೂಬರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು? ಅಂದರೆ ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರ್ತಕ್ಕಂಥ ಯೂಟ್ಯೂಬರ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರಶ್ನೆ ಮಾಡಿದರೆ, ನಾನು ಹೊಸ ಯೂಟ್ಯೂಬರ್ಸ್ಗೆ ಹೇಳೋದೊಂದೇ, ಸ್ಟಾರ್ಟ್ ಮಾಡ್ತೀರಲ್ವ, ಯಾವುದೇ ಕಾರಣಕ್ಕೂ ನಾನು ದುಡ್ಡು ಮಾಡಬೇಕಂತ ಹೇಳಿಬಿಟ್ಟು ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಮಾಡಬೇಡಿ. ನಿನಗೊಂದು ನೇಮ್ ಬರಬೇಕು, ನನ್ನೂ ನಾಲ್ಕು ಜನ ಗುರುತಿಸ್ಬೇಕು ಕರ್ನಾಟಕದಲ್ಲಿ, ನಾನು ಸ್ವಲ್ಪ ಫೇಮಸ್ ಆಗಬೇಕು ಅನ್ನೋ ಉದ್ದೇಶ ಇದ್ದರೆ ಮಾತ್ರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ನಾನು ದುಡ್ಡು ಮಾಡ್ತೀನಿ, ಲಕ್ಷ ದುಡಿಬೇಕು, ಕೋಟಿ ದುಡಿಬೇಕಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ದೇವರಣೆ ಅದು ಇಂಪಾಸಿಬಲ್ಲು. ಬಟ್ ಒಂದು ನೇಮ್ ಕ್ರಿಯೇಟ್ ಆದರೆ ದುಡ್ಡು ತಾನಾಗೆ ಬರುತ್ತೆ, ಅಲ್ಲಿವರೆಗೂ ಕಷ್ಟಪಡಿ. ಬಟ್ ಇನ್ನೊಂದು ಹೇಳ್ತೀನಿ, ತಾಳ್ಮೆ ಬಿಡೋಕೆ ಹೋಗಬೇಡಿ. ನಂದು ವಿಡಿಯೋ ವೈರಲ್ ಆಗಿಲ್ಲ, ಎರಡು ಮೂರು ವ್ಯೂಸ್ ಬರ್ತಾಯಿದೆ ಅಂದರೂ ಕೂಡ ಬಿಡಬೇಡಿ, ಹಾಕ್ತಾಯಿರಿ. ಯಾಕಂದರೆ ಯಾವ ಟೈಮಲ್ಲಿ ಯಾವ ವಿಡಿಯೋ ಕ್ಲಿಕ್ ಆಗೋದು ಹೇಳೋಕ್ಕಾಗಲ್ಲ. ಹಾಗೆ ವೀಡಿಯೋಸ್ ಮಾಡ್ತಾ ಇರ್ತೀರಾ, ಜನ ನಗ್ತಾ ಇರ್ತಾರೆ, ನಿಮ್ಮ ಅಕ್ಕಪಕ್ಕ ಜನ ನಗ್ತಿರ್ತಾರೆ, ನಿಮ್ಮ ಫ್ಯಾಮಿಲಿಯವ್ರು ಕೂಡ ಸಪೋರ್ಟ್ ಮಾಡಲ್ಲ. ಪರವಾಗಿಲ್ಲ, ತಾಳ್ಮೆ ಬಿಡಬೇಡಿ. ನಿಮ್ಮ ಡೆಡಿಕೇಶನು, ನಿಮ್ಮ ಕಾನ್ಫಿಡೆಂಟು ನಿಮ್ಮಲ್ಲಿರಬೇಕು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ತಾಳ್ಮೆ ತುಂಬ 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 ಇಂಪಾರ್ಟೆಂಟು. ಒಬ್ಬೊಬ್ಬರು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದೈದು ವರ್ಷ ಆದರೂ ಕೂಡ ಸಕ್ಸಸ್ ಆಗಿರಲ್ಲ. ಇನ್ನೂ ಕೆಲವೊಬ್ಬರು ಲಕ್ಕಲ್ಲಿ ಒಂದೇ ವರ್ಷಕ್ಕೆ ಸಕ್ಸಸ್ ಆಗಿರ್ತಾರೆ. ನಾನು ಹೇಳ್ತಾ ಇರೋದು ನೀವು ಯೂಟ್ಯೂಬರ್ಸ್ಗೆ, ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಮಾಡಿ, ಆಲ್ the way. Okay, ಮುಂದಿನ ಪ್ರಶ್ನೆ Akash Rocky C three sixty two ಅವರು ರೆಸ್ಪಾನ್ಸ್ ಮಾಡಿದರೆ, ಫನ್ನಿಯಾಗಿ ಕೇಳಿದರೆ, ನಿಮ್ಮ ಟೂತ್ಪೇಸ್ಟಲ್ಲಿ ಉಪ್ಪು ಇದೆಯಾ at mister devil A R ಅಂತ ಕಳ್ಸವ್ರೆ. ಆ್ಯಕ್ಚುಲಿ ನಾನು ಯೂಸ್ ಮಾಡೋದು ಕೋಲ್ಗೇಟ್ ಸಾಲ್ಟ್ ಬ್ರೋ. ಸೊ ಉಪ್ಪು ಇರುತ್ತೆ, ಬಟ್ ನನಗೆ ಕಾಣಿಸಲ್ಲ ಅಷ್ಟೇ, ಖಂಡಿತ ಉಪ್ಪಿದ್ದೇ ಇರುತ್ತೆ. ಓಕೆ ಗಾಯ್ಸ್, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ನನಗಂತೂ ತುಂಬ ಖುಷಿ ಆಗುತ್ತೆ. ನಿಮ್ಮ ಟೈಮ್ ಕೊಟ್ಬಿಟ್ಟು ನನಗೆ ಕ್ವಶನ್ ಮಾಡ್ತೀರಾ, ನಿಮ್ಮ ಪ್ರಶ್ನೆಗೆ ನಾನು ವಿಡಿಯೋ ಮುಖಾಂತರ ಉತ್ತರ ಕೊಡ್ತಾ ಇದ್ದೀನಿ. ಇದು ಇವಾಗ ಅಷ್ಟೇ ಅಲ್ಲ, ಪ್ರತಿ ವಾರ ಕೂಡ ನಾನು ನಿಮಗೋಸ್ಕರ ವಿಡಿಯೋ ಮಾಡೇ ಮಾಡ್ತೀನಿ. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಕೊನೆವರೆಗೂ ಹೀಗೆ ಇರಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ mister allrounder seventeen YouTube channel. ಧನ್ಯವಾದಗಳು.